ಸೊ ನಮಸ್ತೆ ಸ್ನೇಹಿತರ, welcome to Giripriya's Pathshala YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ ಅಲ್ಲಿ ನಾವು ನೋಡ್ತಾ ಇದೀವಿ R R B Technician ಗೆ ಅಪ್ಲಿಕೇಶನ್ ಹಾಕೋದು ಹೇಗೆ. ಸ್ನೇಹಿತರೆ, ನಿಮಗಿಲ್ಲಿ ಆಲ್ರೆಡಿ ನೀವು ಆರ್ ಆರ್ ಬಿ ವೆಬ್ಸೈಟ್ಗೆ ಬಂದಿರ್ತೀರಾ, R R B apply dot G O V dot in ಅಂತ ಹೇಳಿ. ಸೊ ಇಲ್ಲಿ ಬಂದ ನಂತರ ಆಲ್ರೆಡಿ ಅಪ್ಲೈ ಅಂತ ಇದೆ. ಇಲ್ಲಿ ನಿಮ್ಮದು ಎ ಎಲ್ ಪಿಗೆ ಅಪ್ಲೈ ಮಾಡಿದ್ರೆ ಕ್ರಿಯೇಟ್ ಅಕೌಂಟ್ ಮಾಡೋ ಅವಶ್ಯಕತೆ ಇಲ್ಲ. ಅಕೌಂಟ್ ಕ್ರಿಯೇಟ್ ಮಾಡಿರಲಿಲ್ಲ, ಎ ಎಲ್ ಪಿಗೆ ಅಪ್ಲೈ ಮಾಡಿಲ್ಲ ಅಂದ್ರೆ ಕ್ರಿಯೇಟ್ ಅಕೌಂಟ್ ಮಾಡಬೇಕು. ನಾನು ನಿಮಗೊಂದು ಹೋದ್ಸಲ ಮಾಡಿ ತೋರಿಸಿದ್ದೆ. ಸೊ ಸೇಮ್ ನಾನು ಇಲ್ಲಿ ಆಲ್ರೆಡಿ ಅಕೌಂಟ್ ಇದೆ ಅಂತ ಹೇಳ್ತೀನಿ. ಸೊ ನಂದೇ ಒಂದು ಕ್ರಿಯೇಟ್ ಮಾಡಿದ್ದೀನಿ ನಾನು. ಸೊ ಹಾಕಿ ಲಾಗಿನ್ ಮಾಡ್ತೇನೆ. ಇಲ್ಲಿ ನಿಮಗೆ ಈ ರೀತಿ ಒಂದು ಇದು ಕಾಣುತ್ತೆ, ಆನ್ಲೈನ್ ಅಪ್ಲಿಕೇಶನ್ಗೆ ಬರ್ತೀರಿ. ಸೊ ನಿಮಗೆ ಇಲ್ಲಿ ಕಾಣುತ್ತೆ ನೋಡ್ರಿ, ಗ್ರೇಡ್ ಒನ್ಗೆ ಡಿಫ್ರೆಂಟ್ ಇದೆ, ಗ್ರೇಡ್ ತ್ರೀಗೆ ಡಿಫ್ರೆಂಟ್ ಇದೆ. ಅಂದ್ರೆ ನೀವು ಗ್ರೇಡ್ ಒನ್ಗೆ ಹಾಕೋರು ಗ್ರೇಡ್ ಒನ್ಗೆ ಹಾಕೋಬಹುದು, ಗ್ರೇಡ್ ತ್ರೀಗೆ ಹಾಕೋರು ಗ್ರೇಡ್ ತ್ರೀಗೆ ಹಾಕೋಬಹುದು. It's a different ಇದೆ. ಸೊ ಇಲ್ಲಿ ನಾನು ನೈನ್ ಕ್ಲಿಕ್ ಮಾಡ್ತಾ ಇದ್ದೀನಿ. I am not currently debarred by any R R B, ಅಂದ್ರೆ ಯಾವ ಎಕ್ಸಾಮ್ಗೂ ನಾನು ಡಿಬಾರ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಮುಂದೆ ಹೋಗ್ತೀವಿ. ಸೊ ಇಲ್ಲಿ ಇನ್ಫಾರ್ಮೇಶನ್ ನಿಮ್ದು ಏನೇನಿದೆಯೋ ಎಲ್ಲಾನು ಹಾಕ್ತೀರಾ, ಏನೇನ್ ಬೇಕು. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀರಾ, because ಅದು ಆಲ್ರೆಡಿ ಏನಿರುತ್ತಲ್ಲ ನಿಮ್ಮದು, ಅಲ್ಲಿ ಏನ್ ಹಾಕಿರ್ತೀರೋ ಅದನ್ನೇ ತಗೊಳುತ್ತೆ. ಎಕ್ಸ್ ಸರ್ವಿಸ್ ಮ್ಯಾನ್ ಅಲ್ಲ, ಸೊ ಬೆಂಚ್ ಮಾರ್ಕ್ ಇಲ್ಲ, E W S E B C certificate ಇಲ್ಲ. ಸೊ ನಾನು ಏನು ಏನೇನಿದಾವೋ ಇದ್ದವರು ಇದ್ ರೀತಿನ ಹಾಕಿರ್ತೀರಿ. ಸೊ ನೆಕ್ಸ್ಟ್ ಅಕೌಂಟ್ ನಂಬರು ಎಲ್ಲ ಹಾಕಿ ನೆಕ್ಸ್ಟ್ ಏನ್ ಮಾಡ್ತೀರಿ, ಕ್ವಾಲಿಫಿಕೇಶನ್ ಮೇ ಮೇನ್ ಪಾಯಿಂಟ್ ಆಗೋದು ಇಲ್ಲಿ ಸ್ನೇಹಿತರೆ. ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟಂತೆ ನಾನು ನಿಮಗೆ ಇಲ್ಲಿ ಏನ್ ಹೇಳಿ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಸೊ ಸ್ವಲ್ಪ ಗದ್ಲಿಫಿಕೇಶನ್ ಆಗ್ತಾ ಇರೋದು ನಿಮಗೆ ಇಲ್ಲಿ. ಈಗ ಫಾರ್ ಎಕ್ಸಾಂಪಲ್ ನಾನು ಸೆಲೆಕ್ಟ್ ಮಾಡ್ಕೋತೀನಿ ಕ್ವಾಲಿಫಿಕೇಶನ್. ಇದು matriculation or R S S L C already ಆಗಿದೆ, ಇದು ನಾನು ಇದನ್ನ ಕ್ಲಿಕ್ ಮಾಡಿದ್ದೀನಿ. Matriculation or S S L C ಮಾಡಿದ ನಂತರ ನಾನು ಕಲ್ತಿರೋದೇನು, ನೀವೇನಾದ್ರೂ ಬಿ ಎಸ್ ಸಿ ಕಲ್ತಿದ್ರೆ ಬ್ಯಾಚುಲರ್ ಆಫ್ ಸೈನ್ಸ್ ಅಂತ ಹಾಕ್ತೀರಿ. ಅಥವಾ ತ್ರೀ ಇಯರ್ ಡಿಪ್ಲೊಮಾ ಕಂಪ್ಲೀಟ್ ಆಗಿದ್ರೆ ಅದರಲ್ಲಿ ಯಾವ ಬ್ರಾಂಚ್ ಕಲ್ತಿದ್ದೀರಿ, ಈ ಬ್ರಾಂಚ್ನವರು ಅಷ್ಟು ಹಾಕ್ಲಿಕ್ಕೆ ಬರ್ತೈತಿ. ಇಲ್ಲಿ ಮೆಕ್ಯಾನಿಕಲ್ ಇಲ್ಲ, ಓನ್ಲಿ ಕಂಪ್ಯೂಟರ್ ಸೈನ್ಸ್ ಇದೆ, ಎಲೆಕ್ಟ್ರಾನಿಕ್ಸ್ ಇದೆ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಇದೆ, ಇನ್ಸ್ಟ್ರುಮೆಂಟೇಷನ್ ಇದೆ, ಅದನ್ನು ಬಿಟ್ಟರೆ ಯಾವುದೂ ಇಲ್ಲ. ಸೊ ಒಂದು ವೇಳೆ ನೀವು ಮೆಟ್ರಿಕ್ಯುಲೇಷನ್ ಕಂಪ್ಲೀಟ್ ಆಗಿದೆ ಸರ್ ಅಂದ್ರೆ ಆಲ್ರೆಡಿ ನಾವು ಅದನ್ನು ಸೇವ್ ಮಾಡಿದೀವಿ, ಸೊ ಅದು ತಗೊಳ್ತಾ ಇಲ್ಲ. ಸೊ ಬ್ಯಾಚುಲರ್ ಆಫ್ ಸೈನ್ಸ್ ನೀವೇನಾದ್ರೂ ಕಂಪ್ಲೀಟ್ ಮಾಡಿದ್ರೆ, ಪಿ ಎಸ್ ಸಿ ಕಂಪ್ಲೀಟ್ ಮಾಡಿದ್ರೆ ಅದರಲ್ಲಿ ಯಾವ್ದು ಕಂಪ್ಲೀಟ್ ಮಾಡಿದಿರಿ, ನೀವು ಫಿಸಿಕ್ಸ್ ಓದಿದ್ದೀರಾ ಅದರಲ್ಲಿ, ಓಕೆ ಫಿಸಿಕ್ಸ್ ಅಂತ ಹಾಕಿ ಕಂಟಿನ್ಯೂ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ನಂದು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗೈತೆ, ನಾನು ಏನು ಹಾಕ್ತೀನಿ, ಇಂಜಿನಿಯರಿಂಗ್ ಅಂತ ಹಾಕ್ತೀನಿ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಲ್ಲಿ ಕೆಲವೊಬ್ರು ಡೌಟ್ ಇರುತ್ತೆ, ನಾನು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಅಲ್ಲ, ಎಲೆಕ್ಟ್ರಾನಿಕ್ಸ್ ಕಲ್ತಿಲ್ಲ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಕಲ್ತಿಲ್ಲ, ಇನ್ಸ್ಟ್ರುಮೆಂಟೇಷನ್ ಕಲ್ತಿಲ್ಲ, ಬಟ್ ನಾನು ಫಿಸಿಕ್ಸ್ ನಲ್ಲಿ ಕಲ್ತಿದ್ದೀನಿ. ಸೊ ಹಾಗಾಗಿ ನಾನು ಅದನ್ನ ಹಾಕಿ ನೆಕ್ಸ್ಟ್ ಏನ್ ಮಾಡ್ತೀನಿ, ಸೊ ಯಾವ ಸ್ಟೇಟ್ ಅಲ್ಲಿ ಕಲ್ತಿದ್ದೀರಾ ಅದನ್ನ ಹಾಕ್ತೀರಿ ಕರ್ನಾಟಕದಲ್ಲಿ. ಫಾರ್ ಎಕ್ಸಾಂಪಲ್ ನಾನು ಸ್ಟಾರ್ಟಿಂಗ್ ಬೀದರ್ ಅಂತ ಹಾಕ್ತೀನಿ. ನೆಕ್ಸ್ಟ್ ಕಲ್ತಿರೋದೆಲ್ಲಿ ಸರ್ ಅಂದ್ರೆ ವಿ ಟಿ ಯು ಬೆಳಗಾವಿಯಲ್ಲಿ, ಅಂದ್ರೆ ಯೂನಿವರ್ಸಿಟಿ ಅಥವಾ ನೀವು ಯಾವ ಕಾಲೇಜಲ್ಲಿ ಕಲ್ತಿದ್ರು ಅದನ್ನ ಹಾಕಿದ್ರು ನಡೆಯುತ್ತೆ. ನಾನು ಯೂನಿವರ್ಸಿಟಿ ಹಾಕಿದ್ದೀನಿ, V T U Belagavi. So ಯಾವ ಡೇಟ್ಗೆ ಮುಗಿದೈತೆ ಸರ್ ಅಂದ್ರೆ ನಾನು ಅಂದಾಜಲ್ಲಿ ಏನ್ ಮಾಡ್ತೀನಿ, ಫಾರ್ ಎಕ್ಸಾಂಪಲ್ ಎರಡು ಸಾವಿರದ ಹತ್ತೊಂಬತ್ತರ ಲೆಕ್ಕ ತಗೋತೀನಿ. ಎರಡ್ ಸಾವಿರದ ಹತ್ತೊಂಬತ್ತರ ಲೆಕ್ಕದಲ್ಲಿ ಸೊ ನಾನು ಸ್ವಲ್ಪ ಈ ಕಡೆ ಬಂದಾಗ It is nineteenth ಅಲ್ಲ, ಇದನ್ನ ಹಾಕ್ತೇನೆ. ಸೊ ನೆಕ್ಸ್ಟ್ ಇದನ್ನ ಆ್ಯಡ್ ಮಾಡ್ತೇನೆ. ಸೊ ನೆಕ್ಸ್ಟ್ ಇದನ್ನ ಆ್ಯಡ್ ಮಾಡಿದ ನಂತರದಲ್ಲಿ ಏನ್ ಬರುತ್ತೆ, ನೆಕ್ಸ್ಟ್ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ರಿ, photo and signature automatically fetched ನಾವು ಮಾಡಿದೀವಿ. Last saved R R B ಏನ್ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಾಕಿದ್ರಲ್ಲ ಅದನ್ನ ತಗೊಂಡಿದೀವಿ ಅಂತ ಹೇಳಿಕತ್ತಾನ. ಸೊ ಹಾಗಾಗಿ ಅದೇನ ಹಾಕೋ ಅವಶ್ಯಕತೆ ಇಲ್ಲ. ಸೊ ನಾನು ಮತ್ತೆ ನೆಕ್ಸ್ಟ್ ಹೋಗ್ತೀನಿ. ಸೊ ಇಲ್ಲಿ ಬರುತ್ತೆ ನೋಡ್ರಿ ಗದ್ಲಿಫಿಕೇಶನ್. ಸೊ ಇಲ್ಲಿ ನೀವು ಯಾವುದಕ್ಕೆ ಅಪ್ಲೈ ಮಾಡ್ತೀರಾ? So plus icon is interested zone or post ಅಂತ ಹೇಳ್ತಾ ಇದ್ದಾನೆ. ಸೊ ನಾನು ಫಾರ್ ಎಕ್ಸಾಂಪಲ್ ಪ್ಲಸ್ ಕ್ಲಿಕ್ ಮಾಡ್ತೀನಿ. ಇದು ಬರೋದು ಒಂದಕ್ಕೆ ಬರುತ್ತೆ, ಯಾವುದಕ್ಕಂದ್ರೆ S W R South Western Railway Technician grade one ಸಿಗ್ನಲ್ಗೆ ನಾನು ಅಪ್ಲೈ ಮಾಡಿದ್ದೀನಿ ಈಗ. ಎಸ್, ಸೊ ಇಲ್ಲಿ ನಾನು I have exercised and checked my order post, I am interested to apply ಅಂತ ಏನೋ ಒಂದು ಟಿಕ್ ಇದೆ, ಟಿಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇದು ಇದನ್ನು ಟಿಕ್ ಮಾಡ್ತೀನಿ. ಪ್ಲೇಸ್ ಬಂದ್ಬಿಟ್ಟು ಫಾರ್ ಎಕ್ಸಾಂಪಲ್ ನಾನೀಗ ಧಾರವಾಡದಲ್ಲಿ ಇದ್ದೀನಿ. ಸೊ ಧಾರವಾಡ ಅಂತ ಹಾಕ್ತೀನಿ. ಸೊ ಸಿಗ್ನೇಚರ್ ಅಂತೂ ಸೇಮ್ ಇದೆ. ಅಂಡ್ ಪ್ರಿವ್ಯೂ ಅಪ್ಲಿಕೇಶನ್ ಅಂತ ಹಾಕಿ ನಾನು ಅಪ್ಲಿಕೇಶನ್ ಪ್ರಿವ್ಯೂ ಕೊಡ್ತೀನಿ. And I have checked everything ಅಂತ ಹೇಳ್ತೀನಿ, ಇದು ಮಾಡ್ತೀನಿ. ನೀವು ಕೆಲವೊಬ್ರು ಮೊಬೈಲಲ್ಲಿ ಹಾಕ್ತೀರಿ, ಮೊಬೈಲ್ನಾಗ ಅದು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಸಬ್ಮಿಟ್ ಕೊಡ್ತೀನಿ. ಎಸ್, ಸಬ್ಮಿಟ್ ಕೊಟ್ಟೆ. ಅಂಡ್ ನೆಕ್ಸ್ಟ್ ಅಮೌಂಟಿಗೆ ಬರುತ್ತೆ. ಸೊ ನೀವು ಇಲ್ಲಿ ಏನು ಮಾಡ್ತೀರಿ, ಪೇ ಮಾಡ್ತೀರಿ. ಸೊ ಪೇ ಆದ ನಂತರದಲ್ಲಿ ಸೊ ಅಪ್ಲಿ ಅಪ್ಲಿಕೇಶನ್ ತಗೊಳುತ್ತೆ. ಸೊ ಇದು ಏನಾಗಿತ್ತು ಅಂದ್ರೆ ಗ್ರೇಡ್ ಒನ್ಗೆ ಏನ್ ಬೇಕು ಅದಾಗಿತ್ತು. ಈಗ ನಾನು ನೆಕ್ಸ್ಟ್ ನೋಡ್ತಾ ಇರೋದು ಯಾವುದು ಅಂದ್ರೆ ಗ್ರೇಡ್ ತ್ರೀಗೆ. ಗ್ರೇಡ್ ತ್ರೀಗೂ ಕೂಡ ಸೇಮ್ ಹಾಕತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ಡಾಟಾ ಏನು ಮೊದಲಿನ ಸೇವ್ ಇತ್ತು ಅದನ್ನೇ ತಗೊಂಡಿವಿ ಅಂತ ಹೇಳಿಕತ್ತಾರ ಅವರು. ಸೊ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಇದಾದ್ಮೇಲೆ ನೆಕ್ಸ್ಟ್ ಸೇವ್ ಮಾಡ್ತೀನಿ. ಸೇಮ್ ಇದನ್ನು ಮೊದಲಿನ ಡಾಟಾನೇ ತಗೊಂಡಿನಿ ಅಂತ ಹೇಳ್ತಾರೆ ಅವರು. ತಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಮೊದಲಿಂದ ಯಾವ್ದಾರು ಇನ್ಫಾರ್ಮೇಶನ್ ಏನಾದ್ರು ನೀವು ಚೇಂಜ್ ಮಾಡೋದಿದ್ರೆ ಚೇಂಜ್ ಮಾಡ್ಕೋಬಹುದು. ನೆಕ್ಸ್ಟ್ ಒನ್ ಅಕೌಂಟು ಏನಿದೆಯಲ್ಲ, ಇಲ್ಲಿ ಕ್ವಾಲಿಫಿಕೇಶನ್ ಬಂದಾಗ ಇದಕ್ಕೆ ಇಲ್ಲಿ ಕೇಳಿದಾರೆ ಅವರು. ಏನ್ ಕೇಳಿದಾರೆ ಸರ್ ಅಂದ್ರೆ, ನಿಮ್ದೇನಾದ್ರು ಅಪ್ರೆಂಟಿಶಿಪ್ ಆಗಿದೆಯಾ? ಇಲ್ಲ. I T I ಆಗಿದೆಯಾ? ಆದವರು ಇಲ್ಲಿ ಹಾಕ್ಬೇಕು. ಟೆನ್ ಪ್ಲಸ್ ಟೂ ಆಗಿದೆಯಾ? ಎಸ್, ಹನ್ನೆರಡನೇತೆ ಆಗಿದೆ. ಅಂದ್ರೆ ಟ್ವೆಲ್ತ್ ದವ್ರು ಅಪ್ಲೈ ಮಾಡ್ಬೋದು. ಅದರಲ್ಲಿ ಯಾವ್ದು ಕಲ್ತಿದ್ದೀರಿ? ನಾನು ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಕಲ್ತಿದ್ದೀನಿ. Because ನಾನು ಸೈನ್ಸ್ ಮಾಡಿರೋದು, ಇದು ಇಂಜಿನಿಯರಿಂಗ್ ಮಾಡಿರೋದ್ರಿಂದ ಸೈನ್ಸ್ ಮಾಡಿದ್ದೆ. ಅಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ನಾನು ಕಲ್ತಿದ್ದೀನಿ. ಸೊ ಹಾಗಾಗಿ ನಾನು ಅದನ್ನ ಹಾಕ್ತೀನಿ. ಎಲ್ಲಿ ಕಲ್ತಿದ್ದೀರಿ? ಕರ್ನಾಟಕದಲ್ಲಿ ಕಲ್ತಿದ್ದೀನಿ. ಯಾವ ಡಿಸ್ಟಿಕ್ ಅಲ್ಲಿ ಕಲ್ತಿದ್ದೀರಿ? ಫಾರ್ ಎಕ್ಸಾಂಪಲ್ ನಂದು ಬಿಜಾಪುರ, ನಾನು ವಿಜಯಪುರದಲ್ಲಿ ಕಲ್ತಿದ್ದೀನಿ. ಎಲ್ಲಿ ಅದು? ಸೊ ಅದು ಕರ್ನಾಟಕ ಸ್ಟೇಟ್ ಬೋರ್ಡ್ ಅಂತ ಏನಿದೆಯೋ ಆ ಸ್ಟೇಟ್ ಬೋರ್ಡಲ್ಲಿ. ಸೊ ನಾನು ಅದನ್ನು ಹಾಕ್ತೀನಿ. ಸೊ ಕರ್ನಾಟಕ ಸ್ಟೇಟ್ ಬೋರ್ಡ್ ಯಾವುದು? For example Karnataka State Secondary Board ಅಂತ ಬರುತ್ತೆ ನೋಡ್ರಿ. Department of Pre University Education. Yes, depart department of Pre University University Education education. So ಯಾವಾಗ ಸರ್ ಕಂಪ್ಲೀಟ್ ಆಗಿರೋದು? ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಸೊ ಇಯರ್ ಬಂದ್ಬಿಟ್ಟು ಥರ್ಟೀನ್. ಸೊ ನೆಕ್ಸ್ಟ್ ಬರೋದು ಅಂದರೆ ನೀವು ಯಾವ್ದು ಹಾಕಿರ್ತೀರೋ, ನಾನು ಸುಮ್ಮನೆ ಫೇಕ್ ಹಾಕೋದು ಬೇಡ ಅಂಥೇಳಿ ಕರೆಕ್ಟ್ ಇದ್ದಿದ್ದು ಇದಕ್ಕಿದ್ದಂಗೆ ಹಾಕ್ಲಿಕ್ಕಿದ್ದೀನಿ. ಆ್ಯಡ್ ತಗೊಂಡೆ. ನೆಕ್ಸ್ಟ್ ಮತ್ತೇನಾದರೂ ಬರುತ್ತಾ ಇಲ್ಲಿ? ಏನೂ ಬರಲ್ಲ. ನಂದು ಅಪ್ರೆಂಟಿಶಿಪ್ ಕಂಪ್ಲೀಟ್ ಆಗಿಲ್ಲ, I T I ಮುಗುದಿಲ್ಲ, I ten plus two ಇತ್ತು, ನಾನು ಹಾಕಿದ್ದೀನಿ. ಸೊ ನಾನು ನೆಕ್ಸ್ಟ್ ತಗೋತೀನಿ, ಸೇವ್ ಹೊಡಿತೀನಿ. ಸೊ ಇಲ್ಲಿ ನೋಡ್ರಿ, ಫೋಟೋ ಮತ್ತು ಸಿಗ್ನೇಚರ್ ನಾವು ಮೊದಲಿಗೆ ಏನಿತ್ತು ಅದನ್ನೇ ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾನೆ. ಸೊ ಹಂಗಾಗಿ ಪ್ರಾಬ್ಲಮ್ ಬರಂಗಿಲ್ಲ. ನೆಕ್ಸ್ಟ್ ಸೇವ್ ಹೊಡಿತೀವಿ. ಸೇವ್ ಹೊಡೆದ ನಂತರದಲ್ಲಿ ಏನು ಬರುತ್ತೆ ಸರ್ ಅಂತಂದ್ರೆ ಫೋಟೋಗ್ರಾಫ್ ಸೇವ್ ಆಯಿತು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಯಾವ ಝೋನಿಗೆ ಬರ್ತೀರಿ ನೀವು? ಫಿಫ್ಟೀನ್ತ್ ಅಲ್ಲಿ ಮಾತ್ರ ನಿಮಗೇನಿದೆ ಇದಿದೆ, ಫಿಫ್ಟೀನ್ತ್ ಅಲ್ಲಿ ಮಾತ್ರ ಇದೆ. ನಾನು ಟಿಕ್ ಹಾಕ್ತೀನಿ. ಸೊ ನೆಕ್ಸ್ಟ್ ಒಂದು ವೇಳೆ ನೀವೇನಾದ್ರು ಕ್ವಾಲಿಫಿಕೇಶನ್ ಏನಾದ್ರು ನಿಮ್ದು I T I complete ಆಗಿತ್ತು ಅಂತ ತಿಳ್ಕೊಂಡು ಅನ್ಕೊಳ್ರಿ. ಈಗ ಫಾರ್ ಎಕ್ಸಾಂಪಲ್ ನೀವು I T ಐನು ಹಾಕಿದ್ರಿ ಅಂತ ಅನ್ಕೋರಿ. I T ಐನು ಹಾಕಿದೆ, I T ಐನಲ್ಲಿ ಇದು ಏನು ಮುಗಿಸಿರಿ? ಫಾರ್ ಎಕ್ಸಾಂಪಲ್ ನಾನು ಫಿಟ್ಟರ್ ಮುಗಿಸಿದ್ದೀನಿ ಅಂತ ಅನ್ಕೊಳ್ರಿ. I T ಐನಲ್ಲಿ ಮತ್ತೇನಿದೆ ಈಗ ಮೆಕ್ಯಾನಿಕಲ್ಲು ಆಲ್ಮೋಸ್ಟ್ ಆಲ್ ಎಲ್ಲ ಇದಾವೆ ಇಲ್ಲಿ. Mechanic, so diesel, motor vehicle ಎಲ್ಲಾನು ಇಲ್ಲದಾವೆ, ವೆಲ್ಡರು. ಹಾಂ, ಇಷ್ಟಲ್ಲಿ ನಾನು ಫಾರ್ ಎಕ್ಸಾಂಪಲ್ ಫಿಟ್ಟರ್ ಮುಗಿಸಿದ್ದೀನಿ ಅಂತ ಅನ್ಕೊಳ್ರಿ. ಸ್ಟೇಟಲ್ಲಿ ಎಲ್ಲಿ ಮುಗಿಸಿದ್ರಿ? ಕರ್ನಾಟಕದಲ್ಲಿ ಮುಗಿಸಿದ್ದೀನಿ. ಡಿಸ್ಟಿಕ್ ಯಾವುದು? ಫಾರ್ ಎಕ್ಸಾಂಪಲ್ ನಾನು ಬಾಗಲಕೋಟೆ ಹಾಕ್ತೀನಿ. ನೇಮ್ ಆಫ್ the institute ಒಂದು ಯಾವ್ದನ್ನ ಹಾಕ್ತೀರಿ. ಸೊ ಯಾವುದೋ ಒಂದು ಒಂದಾದ್ರೂ ವಿ ಟಿ ಅಂತ ಹಾಕ್ತೀನಿ ನಾನು. ಸೊ ಪಾಸಿಂಗು ಫಾರ್ ಎಕ್ಸಾಂಪಲ್ ಎರಡು ಸಾವಿರದ ಹದಿನೆಂಟು ಹಾಕ್ತೀನಿ. ನಾನು ಅದನ್ನು ಆ್ಯಡ್ ಮಾಡ್ತೇನೆ. Please select the certificate issued by issued by ಯಾರು? ಎನ್ ಸಿ ವಿ ಟಿ ಇದ್ರೆ N C V T, S C V T ಇದ್ರೆ S C V T. Certified ಇದೆಯಾ? ಎಸ್ ಇದೆ ಅಂತ ಹಾಕಿ ನಾನು ಆ್ಯಡ್ ಕೊಡ್ತೇನೆ. ಈಗ ನೀವು ಆ್ಯಡ್ ಕೊಟ್ಟು ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತೀರಿ ನೋಡು, ಇಲ್ಲಂತರೂ ಕ್ಲಿಯರ್ ಇದೆ ಫೋಟೋ ಇದು. ನೆಕ್ಸ್ಟ್ ಇಲ್ಲಿ ಏನು ಕಾಣುತ್ತೆ ಈಗ? ಇಷ್ಟೆಲ್ಲ ಕಾಣುತ್ತೆ. ಯಾವುದು ಫಿಟ್ಟರ್ಗೆ ಸಂಬಂಧಿಸತಕ್ಕಂಥ ಜಾಬ್ಗಳೆಲ್ಲವೂ ಇಲ್ಲಿ ಕಾಣುತ್ತೆ. ಸೊ ಹಾಗಾಗಿ ಇದರಲ್ಲಿ ಯಾವ ಬರುತ್ತೋ ಅದನ್ನು ಹಾಕ್ಬೇಕು. ಹ್ಮ್ ಕ್ಲಿಯರ್ ಇದೆಯಾ? ಸೊ ಹಾಗಾಗಿ ನಾನು ಇಲ್ಲಿ ಕ್ವಾಲಿ ಅಂದ್ರೆ ನಿಮ್ ನಿಮ್ಮ ಕ್ವಾಲಿಫಿಕೇಶನ್ ತಕ್ಕಂಗೆ ಬರುತ್ತೆ. ಸೊ ನೆನಪಿರಲಿ. ಕ್ಲಿಯರ್ ಇದೆಯಾ? ಎಸ್ ಸ್ನೇಹಿತರೆ, ಸೊ I think ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. Thank you very much ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ. ಇನ್ನೂ ಲೈಕ್ ಮಾಡಿದವರು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ಇನ್ಫಾರ್ಮೇಷನ್ ಕ್ಲಾಸ್ ಇಲ್ಲಿಗೆ ಮುಗಿಸ್ತೀನಿ. Thank you ಸ್ನೇಹಿತರೆ.